ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಬಿ ಎಡ್ನ ಒಂದು ಸಂಬಂಧಪಟ್ಟಂತೆ ಇಲಾಖೆ ಕಡೆಯಿಂದ ಇದೀಗ ಮಹತ್ವದ ಒಂದು ನೋಟಿಫಿಕೇಶನ್, ಒಂದು ಪತ್ರಿಕಾ ಪ್ರಕಟಣೆ ಕೂಡ ಬಂದಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಅಫಿಷಿಯಲ್ ಆಗಿ ಇಲಾಖೆ ಕಡೆಯಿಂದಲೇ, ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದಲೇ ಒಂದು ಪ್ರಕಟಣೆ ಹೊರಬಿದ್ದಿರುವಂಥದ್ದು. ಸೊ ಅದು ಬರಲಿಕ್ಕೆ ತಡ ಕೂಡ ಆಗಿದೆ, ಯಾಕಂದರೆ ವೆಬ್ಸೈಟಲ್ಲಿ ಎಲ್ಲ ಎರರ್ ಬರ್ತಾ ಇರೋದ್ರಿಂದ ವೆಬ್ಸೈಟಲ್ಲಿ ಅವರು ಅಪ್ಡೇಟ್ ಕೂಡ ಆಗಿಲ್ಲ. ಸೊ ನಮಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಇಲಾಖೆಯಲ್ಲಿ ಒಂದು ಅಧಿಕೃತ ಒಂದು ಮಾಹಿತಿ ಕೂಡ ಇದೀಗ ಪ್ರಕಟ ಆಗಿದೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೇವೆ. ನಿಮಗೆ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿರಲ್ಲ, ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳು ಏನು ಅನ್ಕೊಂಡಿದ್ರಿ? ಸೊ ಒಂದು ವರ್ಗದ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಒಂದು Good News ಆದರೆ ಇನ್ನೊಂದು ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಬ್ಯಾಡ್ ನ್ಯೂಸ್ ಅನ್ಕೋಬೋದಾಗಿರುವಂಥದ್ದು. ಸೊ Good News ಯಾರಿಗೆ, ಬ್ಯಾಡ್ ನ್ಯೂಸ್ ಯಾರಿಗೆ, ಸೊ ಏನು ಸುದ್ದಿ ಇರುವಂಥದ್ದು, ಏನು ಇಲಾಖೆಯಲ್ಲಿ ಏನು ಮಾಹಿತಿನ ಕೊಟ್ಟಿದ್ದಾರೆ, ಬರ್ತಿರುವಂಥ ಲಿಸ್ಟ್ ಏನಿದೆಯಲ್ಲ, ಅರ್ಹತಾ ಪಟ್ಟಿ ಬರ್ತಿದೆಯಾ ವಿದ್ಯಾರ್ಥಿಗಳಿಗೆ ಅಥವಾ ಏನು ವೆರಿಫಿಕೇಷನ್ಗೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಸೆಲೆಕ್ಷನ್ ಲಿಸ್ಟ್ ಬರ್ತಿದೆಯಾ, ಸೊ ಏನು ಎತ್ತೆ ಅನ್ನೋದ್ರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಮೊದಲ ಬಾರಿಗೆ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರುಗಳಿಗೆ ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಕೂಡ ಒಂದು ಮಾಹಿತಿನ ತಲುಪಿಸಿ. ಈ ವಿಡಿಯೋಗೆ ಒಂದು ಲೈಕ್ ಅಂತೂ ಮಾಡ್ತೀರಾ ಅನ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದೇ ಇರ್ಬೋದು, ನಿಮ್ಮ ಇಷ್ಟ ಅಂತ ಹೇಳ್ತಾ, ಈ video description Telegram channel link ಇರುತ್ತೆ, ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್ಗಳಾಗಿರ್ಬೋದು, ನೋಟಿಫಿಕೇಶನ್ ಆಗಿರ್ಬೋದು, ಸರ್ಕ್ಯುಲರ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಪಿ ಡಿ ಎಫ್ ಮುಖಾಂತರ. ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡೋಣ. ಸೊ ಬನ್ನಿ ವಿದ್ಯಾರ್ಥಿಗಳೇ. ಸೊ ಇದೀಗ ಮೊದಲನೇದಾಗಿ ಸಾಕಷ್ಟು ಅಂದರೆ ಬೆಳಿಗ್ಗೆಯಿಂದನೂ ಸುದ್ದಿಯಲ್ಲಿ ಇದ್ದಂಥದ್ದು ಏನಂದರೆ ವಿದ್ಯಾರ್ಥಿಗಳಿಗೆ ನ್ಯೂಸ್ ಪೇಪರ್ನ ಆರ್ಟಿಕಲ್ಗಳಲ್ಲೆಲ್ಲ ಬಂದಿತ್ತು, ಬಿ ಎಡ್ನ ಒಂದು ಸರ್ಕಾರಿ ಕೋಟದ ಒಂದು ವಿದ್ಯಾರ್ಥಿಗಳಿಗೆ ಸೀಟು ಹಂಚಿಕೆ ಎರಡನೇ ಪಟ್ಟಿ ಪ್ರಕಟ ಅಂತೆಲ್ಲ ಇತ್ತಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ವೆಯ್ಟ್ ಮಾಡ್ತಿರೋದೇನೆಂದರೆ ಸೆಲೆಕ್ಷನ್ ಲಿಸ್ಟ್ ಬರ್ಬೋದು ಅಥವಾ ಎಲಿಜಿಬಲ್ ಲಿಸ್ಟ್ ಬರ್ಬೋದು ಅಂತ ವೆಯ್ಟ್ ಮಾಡ್ತಾ ಇದ್ರಿ. ಅಲ್ಲಿ ಇರ್ತಕ್ಕಂಥ ಒಂದು ಸುದ್ದಿಯನ್ನು ನಾವು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಒಂದು ಅರ್ಹತಾ ಪಟ್ಟಿಯ ಬದಲಾಗಿ ಅರ್ಹತಾ ಪಟ್ಟಿ ಎಲಿಜಿಬಲ್ ಲಿಸ್ಟ್ ಅಂತ ಏನು ಮೆನ್ಷನ್ ಮಾಡಿರಲಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಲಿಸ್ಟೇ ಬರ್ಬೋದೇನೋ, ಎರಡನೇ ಸುತ್ತಿಂದು ಬೇಗನೆ ಕೊಡ್ಬೋದೇನೋ ಈ ಬಾರಿ, ಹಾಗೆ ಹೀಗೆ ಅಂತೆಲ್ಲ ಸುದ್ದಿಗಳು ಕೂಡ ಬಂದಿತ್ತು. ಇಲಾಖೆ ಕಡೆಯಿಂದ ಯಾವುದೇ ರೀತಿಯ ಒಂದು ವೆಬ್ಸೈಟೇ ಓಪನ್ ಆಗ್ತಾ ಇರಲಿಲ್ಲ, ಈಗಲೂ ಕೂಡ ವೆಬ್ಸೈಟ್ ಓಪನ್ ಆಗ್ತಾ ಇಲ್ಲ ಅನ್ಬೋದಾಗಿರುವಂಥದ್ದು. ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವಿದ್ಯಾರ್ಥಿಗಳಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಅನೌನ್ಸ್ ಆದ ಸಂದರ್ಭದಿಂದನೂ ಆ ದಿನಾಂಕದಿಂದನೂ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಏನು ವೆಬ್ಸೈಟ್ ಏನಿದೆಯಲ್ಲ, ಶಾಲಾ ಶಿಕ್ಷಣ ಇಲಾಖೆ, ಅದೇನಂತೂ ಓಪನ್ ಆಗ್ತಾನೆ ಇಲ್ಲ. ಸೊ ಯಾವಾಗ ಓಪನ್ ಮಾಡ್ತಾರೆ ಅಥವಾ ಏನೇನು ಸಮಸ್ಯೆ ಆಗಿದೆ ಅಂತ ಗೊತ್ತಾಗದೇ ಇರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಒಂದು ನೋಟಿಫಿಕೇಶನ್ ಸರ್ಕ್ಯುಲರ್ ನಮಗೆ ಸಿಕ್ಕಿದ್ದು, ಅದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಸೊ ಅದ್ರಲ್ಲಿ ಏನು ಮೆನ್ಷನ್ ಮಾಡಿದರೆ, ಸೊ ಯಾವ ವಿದ್ಯಾರ್ಥಿಗಳಿಗೆ ನಾಳೆ ಹೊಸ ವರ್ಷದ ಒಂದು Good News ಆಗಿದೆ. ಸೊ ಈ ವಿಡಿಯೋದಲ್ಲಿ ಒಂದು ವಿದ್ಯಾರ್ಥಿಗಳು Good News ಆಗುತ್ತೆ, ಬ್ಯಾಡ್ ನ್ಯೂಸ್ ಆಗುತ್ತೆ ಅಂತ ಮಾಹಿತಿನ ಕೊಡಿದ್ದಾರೆ. ಸೊ ಇಲ್ಲಿ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಪ್ರಕಟಣೆ ಅಂತ ಕೊಟ್ಟಿರುವಂಥದ್ದು ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಅಂತ ಮೆನ್ಷನ್ ಮಾಡಿ ಪ್ರಕಟಣೆ ಅಂತ ಕೊಟ್ಬಿಟ್ಟು, ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ನ ಒಂದು ಕೋರ್ಸಿನ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿಯನ್ನು ದಿನಾಂಕ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಲಾಗುವುದು. ಈ ಅಭ್ಯರ್ಥಿಗಳು ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಜನವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೋಡಲ್ ಕೇಂದ್ರಗಳಲ್ಲಿ ಮೂಲ ದಾಖಲೆಗಳನ್ನು ಪರಿಶೀಲಿಸಿಕೊಳ್ಳಬೇಕು.
ಹೆಚ್ಚಿನ ಮಾಹಿತಿಗಾಗಿ ಇಲಾಖಾ website W W W dot school education dot Karnataka dot G O V dot in ಅಂತ ಕೊಟ್ಟಿದ್ದಾರೆ. ವೆಬ್ಸೈಟ್ ಅಂತೂ ಓಪನ್ ಆಗ್ತಾನೆ ಇಲ್ಲ. ಸೊ ಇನ್ನು ಸಂಪರ್ಕಿಸ ಮಾಡ ಸಂಪರ್ಕ ಮಾಡ್ಬೋದು ಅಥವಾ ಸಿ ಟಿ ಅಥವಾ ಡಯಟ್ ಅಥವಾ ನೋಡಲ್ ಕೇಂದ್ರಗಳೇನು ಇರುತ್ತಲ್ಲ ನಿಮ್ಮದು, ಅಲ್ಲಿ ಹೆಚ್ಚಿಗೆ ಮಾಹಿತಿನ ಪಡ್ಕೋಬೋದು ಇದ್ರ ಬಗ್ಗೆ ಅಂತಲೂ ಕೂಡ ಕೊಟ್ಟಿರುವಂಥದ್ದು. ವಿಶೇಷ ಅಧಿಕಾರಿ ಕೇಂದ್ರೀಕೃತ ದಾಖಲಾತಿ ಘಟಕ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ಇದನ್ನು ಅರ್ಥ ಆಗತ್ತೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಈ ಒಂದು ಕೊಟ್ಟಿರ್ತಕ್ಕಂಥ ಮಾಹಿತಿನ. ಸೊ ಇದರಲ್ಲಿ ತಿಳಿಸಿರೋ ಮಾಹಿತಿ ಪ್ರಕಾರ ಬಿ ಎಡ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸೊ ಒಂದು ನೋಟ್ ನ್ಯೂಸ್ ಪೇಪರಲ್ಲಿ ಏನೇನು ಸುದ್ದಿ ಬಂದಿತ್ತು ಅಂದರೆ ಸರ್ಕಾರಿ ಕೋಟದ ಸೀಟು ಹಂಚಿಕೆಯ ಸಂಬಂಧಪಟ್ಟಂತೆ ಅಂತಿತ್ತು. ಹಂಚಿಕೆ ಅಂದರೆ ಸೆಲೆಕ್ಷನ್ ಲಿಸ್ಟ್ ಆಗುತ್ತೆ ಅದು. ಇವರು ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಆರ್ಟಿಕಲಲ್ಲಿ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅಂದರೆ ಅಡ್ಮಿಷನ್ ಪ್ರೋಸೆಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ. ಯಾಕಂದರೆ ಪ್ರತಿಯೊಂದು ಪದನೂ ಯಾವ್ಯಾವ್ದು ಅರ್ಥಗಳನ್ನು ಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಇಲಾಖೆ ಬಂದಿರತಕ್ಕಂಥ ಒಂದು ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಒಂದು ಪ್ರಕಟಣೆಯಲ್ಲಿ ಇರೋದೇನೆಂದರೆ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿ, ಅಂದರೆ ವಿದ್ಯಾರ್ಥಿಗಳಿಗೆ ಇದು ಎಲಿಜಿಬಿಲಿಟಿ ಲಿಸ್ಟ್. ಈ ಒಂದು ಆರ್ಟಿಕಲ್ನ ಪ್ರಕಾರ ಅವರು ಏನು ಇಲಾಖೆ ಕಡೆಯಿಂದ ಪ್ರಕಟ ಮಾಡಿದಾರಲ್ಲ ಇದನ್ನು, ಇದರ ಪ್ರಕಾರ ಅರ್ಹ ಅಭ್ಯರ್ಥಿಗಳಂದರೆ ಇನ್ನು ಕೆಲವು ವಿದ್ಯಾರ್ಥಿಗಳನ್ನು ಎಲಿಜಿಬಿಲಿಟಿ ಲಿಸ್ಟ್ ಅಂತೇನೋ ಕೆಲವೊಂದು ವಿದ್ಯಾರ್ಥಿಗಳು ಹೊರಗಡೆ ಉಳಿದಿದ್ದಾರಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಅವರಲ್ಲಿ ಅರ್ಹ ಅಭ್ಯರ್ಥಿಗಳ ಎರಡನೇ ಸುತ್ತಿನ ಅಂದರೆ ಸೆಕೆಂಡ್ ರೌಂಡ್ನ ಪರಿಶೀಲನಾ ಪಟ್ಟಿ ಅಂದರೆ ವೆರಿಫಿಕೇಷನ್ ಲಿಸ್ಟ್, ಪರಿಶೀಲನಾ ಪಟ್ಟಿ ಅಂದರೆ ಅಂದರೆ ಸೆಕೆಂಡ್ ಎಲಿಜಿಬಲ್ ಅಂದರೆ ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟಿಸಲಾಗುವುದು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಈ ವಿದ್ಯಾರ್ಥಿಗಳು ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೋಡಲ್ ಕೇಂದ್ರಗಳಲ್ಲಿ ಡಾಕ್ಯುಮೆಂಟರಿ ವೆರಿಫಿಕೇಷನ್ ಮಾಡ್ಕೋಬೇಕು ಅಂತ ನಮಗೆ ಆ ವಿಡಿಯೋದಲ್ಲಿ ಅಂದರೆ ಒಂದು ಆರ್ಟಿಕಲ್ ಏನು ಬಂದಿತ್ತಲ್ಲ ನ್ಯೂಸ್ ಪೇಪರ್ದು, ಅದರಲ್ಲಿ ಕೊಟ್ಟಿರತಕ್ಕಂಥದ್ದು ಕನ್ಫ್ಯೂಷನ್ ಆಗಿದ್ದು ಇದರಲ್ಲೇ. ಯಾಕಂದರೆ ಸೀಟು ಹಂಚಿಕೆ ಅಂತ ಬಂದಾಗ ಸೆಲೆಕ್ಷನ್ ಲಿಸ್ಟ್ ಆಗುತ್ತೆ. ಸೆಲೆಕ್ಷನ್ ಆದಮೇಲೆ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿನೇ ಸೆಲೆಕ್ಷನ್ ಆಗಿರ್ತಾರೆ. ಅವ್ರಿಗೆ ಯಾಕೆ ಡಾಕ್ಯುಮೆಂಟರಿ ವೆರಿಫಿಕೇಷನ್ನು ತಪ್ಪಾಗಿ ಕೊಟ್ಟಿದ್ದಾರೆ ಏನು ಎತ್ತ ಅಂತ ನಾವು ಕೂಡ ಅನ್ಕೊಂಡಿದ್ವಿ. ಬಟ್ ಆದರೆ ಅಲ್ಲಿ ಆರ್ಟಿಕಲ್ ಅಂದರೆ ನ್ಯೂಸ್ ಪೇಪರಲ್ಲಿ ಬಂದಿರೋದೇ ತಪ್ಪಾಗಿರುವಂಥದ್ದು. ಅಲ್ಲಿ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಅಂತ ಬರಬೇಕಾಗಿತ್ತೆ ಹೊರತು ಅಲ್ಲಿ ಬಂದಿರೋದೇನೆಂದರೆ ಹಂಚಿಕೆಗೆ ಸಂಬಂಧಪಟ್ಟಂತೆ ಅಂತ ಮಾಹಿತಿನ ಮೆನ್ಷನ್ ಮಾಡಿದ್ರು ಅದರಲ್ಲಿ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗಿರುವಂಥದ್ದು. ಇದೀಗ ಒಟ್ಟಿನಲ್ಲಿ ಕನ್ಫರ್ಮ್ ಆಗಬೇಕಾಗಿರೋದೇನೆಂದರೆ ಈಗ ನಾಳೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬರ್ತಿರುವಂಥ ಲಿಸ್ಟ್ ಏನಿದೆಲ್ಲ ಅದು ಎಲಿಜಿಬಿಲಿಟಿ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಆಗಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ರು, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಬರುತ್ತಾ ಏನು ಎತ್ತ, ನಮ್ಮದು ಪಾಯಿಂಟ್ ಪಾಯಿಂಟ್ ಪರ್ಸೆಂಟೇಜಲ್ಲಿ ಹೋಗಿದೆ, ಎಪ್ಪತ್ತಕ್ಕೂ ಪ್ಲಸ್ ಪರ್ಸೆಂಟೇಜ್ ಇದೆ, ನಮಗೆ ಸೀಟ್ ಸಿಗಲ್ವಾ ಏನು ಎತ್ತ, ನಮಗೆ ಒಳ್ಳೆ ಪರ್ಸೆಂಟೇಜ್ ಇದ್ರೂ ಕೂಡ ಈ ವರ್ಷ ಹೊರಗಡೆ ಉಳಿಸಿದ್ದಾರೆ, ಸೊ ಹೇಗೆ ಎತ್ತ ನಮಗೆ ಸೀಟ್ ಸಿಗಲ್ವಾ ಅಂತೆಲ್ಲ ಸಾಕಷ್ಟು ಪ್ರಶ್ನೆಗಳನ್ನು ಹಳೆಯನ್ನು ಕೂಡ ವಿದ್ಯಾರ್ಥಿಗಳು ಹೇಳ್ತಾ ಇದ್ರಿ. ಇದೀಗ ಇಲಾಖೆ ಕಡೆಯಿಂದನೇ ಅವರು ಮಾಹಿತಿನ ಕೊಟ್ಟಿದ್ದಾರೆ. ಸೆಕೆಂಡ್ ಎಲಿಜಿಬಿಲಿಟಿ ಅಂದರೆ ಅರ್ಹತಾ ಪಟ್ಟಿ ಅಂದರೆ ಅದರ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಪರಿಶೀಲನಾ ಪಟ್ಟಿನ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ, ವೆರಿಫಿಕೇಷನ್ ಲಿಸ್ಟನ್ನು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೊ ಹೊಸ ವರ್ಷದ ದಿನದಂದು ಈ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆಯವರೇ Good News ಕೊಟ್ಟಿದ್ದಾರೆ ಅಂತ ಹೇಳಬಹುದಾಗಿರುವಂಥದ್ದು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಈ ದಿನಾಂಕಗಳಲ್ಲಿ ವೆರಿಫಿಕೇಷನ್ ಇರುತ್ತೆ, ವೆರಿಫಿಕೇಷನ್ ಏನೇ ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು ಏನು ಎತ್ತ ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಈ ಒಂದು ವರ್ಗದ ವಿದ್ಯಾರ್ಥಿಗಳು Good News ಆದರೆ ಸೆಲೆಕ್ಷನ್ ಲಿಸ್ಟೇ ಬರುತ್ತೆ ಸೆಕೆಂಡ್ದು ಅಂತ ಅನ್ಕೊಂಡಿರುವಂಥ ವಿದ್ಯಾರ್ಥಿಗಳು ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಆದಷ್ಟು ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಮಾಹಿತಿ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.